ಅಶ್ವಿನಿ ಗೌಡ ಸ್ವಲ್ಪ ಕಿರಿಕ್ ಮಾಡ್ತಾರೆ. ಅವ್ರದ್ದು ಬಿಹೇವಿಯರ್ ಇಷ್ಟ ಆಗ್ತಿಲ್ಲ, ಬಟ್ ವರ್ಡ್ಸ್, ಅವ್ರು ಮಾತಾಡೋ ವರ್ಡ್ಸ್ ಇಷ್ಟ ಆಗ್ತಿಲ್ಲ. ಬಟ್ ಗಿಲ್ಲಿ ಅಂತೂ ಚೆನ್ನಾಗಿ ಎಂಟರ್ಟೈನ್ ಮಾಡ್ತಿದ್ದಾರೆ. ಗಿಲ್ಲಿ ಮತ್ತೆ ಕಾವ್ಯ ಫೈನಲಿಸ್ಟ್ ಆಗ್ಬೇಕು, ಫೈನಲಿಸ್ಟ್ ಆಗಿ ಅವ್ರು ಗೆಲ್ಬೇಕು ಅಂತ ಆಸೆ.
ಈಗ ಗಿಲ್ಲಿ ಕಾವ್ಯನ್ ಕ್ಯೂಟ್ ಏನಂತಾರೆ ಜಗಳ ಎಲ್ಲಾ ಕಡೆಗೂ ವೈರಲ್ ಆಗ್ತಾ ಇದೆ. ಕ್ಯೂಟ್ ಕಪಲ್ಸ್ ಅಂತ ಅಂದ್ಬಿಟ್ಟು ಬಹಳ ಟ್ರೆಂಡ್ ಆಗ್ತಾ ಇದಾರೆ ಇಬ್ರು.
ಬಟ್ ಅವ್ರ ಕಪಲ್ಸ್ ಅಲ್ಲ, ಬಟ್ ಅವರು ಎಲ್ಲಿ ಸ್ಟ್ಯಾಂಡಿಂಗ್ ತಗೋಬೇಕು ಅಲ್ಲಿ ಸ್ಟ್ಯಾಂಡಿಂಗ್ ತಗೋತಿದ್ದಾರೆ, ಅವ್ರು ಕರೆಕ್ಟ್ ಆಗಿ ಆಡ್ತಿದ್ದಾರೆ.
ಫ್ರೆಂಡ್ಸ್
ಬಟ್ ಅವ್ರು ಅಶ್ವಿನಿ ಗೌಡ ಯೂಸ್ ಮಾಡ್ತಿರೋ ಇದು ಇಷ್ಟ ಆಗ್ತಿಲ್ಲ ಅಷ್ಟೇ.
ಹ್ಮ್ ಹ್ಮ್ ಈಗ ಏನಂತಾರೆ, ಈ ಗಿಲ್ಲಿ ಮತ್ತೆ ಯಾರು ಕಾವ್ಯ ಇದಾರಲ್ಲ, ಈ ಗಿಲ್ಲಿ ಕಾವ್ಯ ಒಂದು ಅಂತ ತಗೊಳೋದಕ್ಕೆ ಹೋದಾಗ ಮುದ್ದು ಮುದ್ದಾಗಿ ಜಗಳ ಆಡ್ತಾ ಇರ್ತಾರೆ.
ಹೌದು,
ನೋಡೋರ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
ಫ್ರೆಂಡ್ಸ್ ಅಂತ ಅನ್ಸುತ್ತೆ.
ತುಂಬಾ ಕ್ಯೂಟ್ ಆಗಿ ಜಗಳ ಆಡ್ತಾರೆ.
ಕ್ಯೂಟ್ ಅನ್ಸುತ್ತೆ. ಎಸ್. ಇನ್ನು ಅಶ್ವಿನಿ ಗೌಡ ಅವರು ಗಿಲ್ಲಿ ಮೇಲೆ ಉರ್ದು ಬೀಳ್ತಾ ಇರ್ತಾರಲ್ಲ, ಯಾಕೆ?
ಅಂದ್ರೆ ಅವನು ಚೆನ್ನಾಗ್ ಆಡ್ತಿದ್ದಾನೆ, ಎಲ್ಲಾ ಕಡೆ ಎಲ್ಲಾದ್ರಲ್ಲೂ ಅವನೇ ಜಾಸ್ತಿ ಕಾಣಿಸ್ಕೊಂತಿದ್ದಾನೆ ಅಂತ ಅವ್ರಿಗೆ ಇದು ಅಲ್ವಾ, ಅದಕ್ಕೋಸ್ಕರ.
ಹ್ಮ್ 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 ಓಕೆ, ಇನ್ ಕಾಕ್ರೋಚ್ ಅವ್ರ ಬಗ್ಗೆ ಏನ್ ಹೇಳ್ತೀರಿ ತಾವು?
ಅವರು
ಅವ್ರ್
Double game.
Double game ಆಡ್ತಾರೆ. ಹಿಂದೆ ಒಂದು ಮುಂದೆ ಒಂದು ಮಾತಾಡ್ತಾರೆ.
ಹಾ, ಓಕೆ,
ಅದೊಂದು. ಆಮೇಲೆ ಅಷ್ಟೇ, ಗೆಲ್ಬೇಕು ಅಂದ್ರೆ ಗಿಲ್ಲಿ ಗೆಲ್ಬೇಕು.
ಗಿಲ್ಲಿ ಗೆಲ್ಲಬೇಕು. ಇನ್ನು ಚಂದ್ರಪ್ರಭಾ ಅಂತ ತಗೊಳ್ಳೋದಕ್ಕೆ ಹೋದಾಗ
ಅವರು ಅಲ್ಲಿ ಮನೇಲಿ ಆಟಕ್ಕುಂಟು ಲೆಕ್ಕಕ್ಕಿಲ್ಲ.
ಚಂದ್ರಪ್ರಭಾ
ಚಂದ್ರಪ್ರಭಾ ಮನೇಲಿ ಇದ್ರೂನು ಇಲ್ದೇ ಇರೋ ತರ ಇರ್ತಾರೆ.
ಇಲ್ದೇ ಇರೋ ತರ.
ಎಲ್ಲಿ ಜಗಳ ಆಡ್ಬೇಕು ಅಲ್ಲಿ ಆಡ್ತಾರೆ, ಸೈಲೆಂಟ್ ಆಗಿರ್ತಾರೆ.
ಹಾ, ಓಕೆ. ಈ ಡಾಗ್ ಸತೀಶ್ ಅವ್ರ ಅವಶ್ಯಕತೆ ಏನು? ಅದು ಡಾಗ್ ಸತೀಶ್ ಅವ್ರ ಬಗ್ಗೆ ಏನ್ ಹೇಳ್ತೀರಿ?
ಅವರು ಮನೇಲಿ
ಹಾ ಹಾ, ಹೇಳಿ ಹೇಳಿ.
ಅಂದ್ರೆ ಅವ್ರ ಮನೇಲಿ ಜಾಸ್ತಿ ಸ್ಟ್ಯಾಂಡಿಂಗ್ ತಗೊಂತಿಲ್ಲ ಅವರು.
ಹಾ ಹಾ
ಅವ್ರಿಗೆ ಎಷ್ಟು ಬೇಕೋ ಅವ್ರ ವಿಷಯಕ್ ಮಾತ್ರ ಅವ್ರು ಸ್ಟ್ಯಾಂಡಿಂಗ್ ತಗೊಂತಿದ್ದಾರೆ, ಬೇರೆಯವ್ರ ವಿಷಯಕ್ಕೆ ಅವ್ರು ಸ್ಟ್ಯಾಂಡಿಂಗ್ ತಗೊಂತಿಲ್ಲ.
ಈಗ ಎಲ್ರು ಕೂಡ 100 ಕೋಟಿ ನಾಯಿ ತಗೊಬಂದಿದ್ರು ಅಂತ ಹೇಳ್ತಾರಲ್ಲ, ಅವ್ರ ಅವಶ್ಯಕತೆ ಇತ್ತ? ಅಲ್ಲಿ ಕೊಡೋದು 50 ಲಕ್ಷ. 100 ಕೋಟಿ ನಾಯಿ ಇರೋರ್ಗೆ ಅವಶ್ಯಕತೆ ಇತ್ತ?
ಅವರು ಫೇಮಸ್ ಆಗ್ಬೇಕು ಅನ್ನೋ ಕಾರಣಕ್ಕೆ ಬಿಗ್ ಬಾಸ್ ಅಲ್ಲಿ ಸೇರ್ಕೊಂಡು ಅವರು ಇದ್ ಮಾತಾಡ್ತಾ ಇರೋದು, ಮತ್ತೆ ಆಟ ಆಡ್ತಾ ಇರೋದು.
ಹ್ಮ್ ಮಲ್ಲಮ್ಮ ಅವ್ರ ಬಗ್ಗೆ ಏನ್ ಹೇಳ್ತೀರಿ?
ಮಲ್ಲಮ್ಮ ಅವ್ರಿಗೆ ವಯಸ್ಸಾಯ್ತು, ಅವ್ರನ್ನ ಈ ವಯಸ್ಸಲ್ಲಿ ಕರ್ಸ್ಬಾರ್ದಾಗಿತ್ತು ಅನ್ಸುತ್ತೆ. ಅವ್ರ್
ಅಂದ್ರೆ ಇಂಥವ್ರ ಮಧ್ಯದಲ್ಲಿ ಮಲ್ಲಮ್ಮನ ಅವಶ್ಯಕತೆ ಇರ್ಲಿಲ್ಲ ಅಂತ.
ಇರ್ಲಿಲ್ಲ.
ಓಕೆ, ಇನ್ ರಕ್ಷಿತಾ?
ರಕ್ಷಿತಾ ಅವ್ರಿಗೆ ನೀಟಾಗಿ ಕನ್ನಡನೇ ಮಾತಾಡಕ್ ಬರಲ್ಲ, ಲೈಕ್ ಬಟ್ ಇದ್ ಬಿಟ್ರೆ ಅವ್ರು ಬೇರೆ ಏನ್ ಮಾಡು ಯೂಸ್ ಮಾಡಲ್ಲ ಅವ್ರು.
ಓಕೆ, ಜಾನ್ವಿ ಅವರು
ಜಾನ್ವಿ ಅವ್ರುನು ಅಷ್ಟೇ,
ಅವ್ರಿಗೆ ತುಂಬಾ ಆಟಿಟ್ಯೂಡ್ ಜಾಸ್ತಿ ಅವ್ರಿಗೆ.
ಆಟಿಟ್ಯೂಡ್.
ಅದೊಂದು ಬಿಟ್ರೆ ಅವರು ಗೆಲ್ಲೋ.
ಅಶ್ವಿನಿ ಗೌಡ ಜೊತೆ ಸೇರ್ಕೊಂಡು ಎಲ್ಲಾರ್ಗು ಇದ್ ಮಾಡ್ತಿದ್ದಾರೆ ಅಷ್ಟೇ.
ಯಾಕೆ ನಿಮ್ಗೆ ಅಶ್ವಿನಿ ಗೌಡ ಬಗ್ಗೆ ಪದೇ ಪದೇ ಮಾತು ಬರ್ತಾ ಇದೆಯಲ್ಲ, ಅವ್ರು ಕಂಡ್ರೆ ಆಗ್ತಾ ಇಲ್ವಾ ನಿಮ್ಗೆ?
ಅವ್ರ ಕಂಡ್ರೇನೆ ಆಗ್ತಾ ಇಲ್ಲ, ಬಟ್ ಅವ್ರ ಏನು ವರ್ಡ್ಸ್ ಇಷ್ಟ ಆಗ್ತಿಲ್ಲ ಬಿಗ್ ಬಾಸ್ ಅಲ್ಲಿ.
ಆಗ್ತಾ ಇಲ್ಲ. ಅಂದ್ರೆ ಅವರು ಹೊರಗಡೆ ಹೋರಾಟಗಾರ್ತಿ ಆಗಿತ್ಕೊಂಡು ಅಲ್ಲೂ ಹೋರಾಟ ಮಾಡಕ್ ಶುರು ಮಾಡ್ಬಿಟ್ಟಿದ್ದಾರೆ ಹೇಗೆ?
ಹೌದು,
ಅದಕ್ಕೆ ನಿಮ್ಗೆ ಪದೇ ಪದೇ ಅವ್ರ ಹೆಸರೇ ಬರ್ತಾ ಇದೆ.
ಹೌದು.
ಬಟ್ ಎಲ್ಲಾರ್ ಜೊತೆನೂ ಅವ್ರು ಬೆರಿಬೇಕು. ಬರೀ ಇವ್ರ ಬಗ್ಗೆ
ಹೌದು, ಒಂಟಿ ಒನ್ ಟೀಮು, ಜಂಟಿ ಒನ್ ಟೀಮು ಅಂತ ಸಪ್ರೇಟ್ ಸಪ್ರೇಟ್ ಆಗ್ಬಿಟ್ಟಿದ್ದಾರೆ ಇಬ್ರು.
ಚಂದ್ರಪ್ಪ.
ಅಂದ್ರೆ ಇಬ್ರು ಲೆವೆಲ್ ಆಗಿ ಆಡಿದ್ರು.
ಎಲ್ಲಾರ್ನು ಒಂದೇ ತರ ಅವ್ರು ನೋಡ್ತಿಲ್ಲ, ಎಲ್ಲಾರ್ನು ಒಂದೇ ತರ ಅವ್ರು ನೋಡ್ಬೇಕಷ್ಟೇ.
ಓಕೆ, ಇನ್ನು ಈ ಬಾರಿ ಬಿಗ್ ಬಾಸ್ ನ ಕ್ಲೋಸ್ ಮಾಡಿ ಮತ್ತೆ ಓಪನ್ ಮಾಡಿದ್ರು, ಏನಕ್ಕೋಸ್ಕರ ಇರ್ಬೋದು?
ಏನ್ ಅನ್ಸುತ್ತೆ ನಿಮ್ಗೆ?
ನಿಮ್ಗೆ ಏನ್ ಅನ್ಸುತ್ತೆ?
ಅದ್ರ ಬಗ್ಗೆ ಐಡಿಯಾ ಇಲ್ಲ.
ಐಡಿಯಾ ಇಲ್ಲ. ಇನ್ನು ಚಂದ್ರಪ್ರಭಾ ಅಂತ ಬಂದಾಗ ಚಂದ್ರಪ್ರಭಾ ಗಾರೆ ಕೆಲಸ ಮಾಡ್ಕೊಂಡಿದ್ದವ್ರು ಅಂತ ಹೇಳ್ತಾರೆ. ಸೊ ನಿಜವಾಗ್ಲೂ ನಿಜನಾ, ಹೌದಾ? ಚಂದ್ರಪ್ರಭಾ ಅವ್ರಿಗೆ ಏನ್ ಅನ್ಸುತ್ತೆ ಅವ್ರ ಆಟ ಚಟ ಇನ್ನೊಂದು ಮತ್ತೊಂದು?
ಆಟ ಚೆನ್ನಾಗ್ ಆಡ್ತಿದ್ದಾರೆ, ಬಟ್ ಅವರು ಕಾಮಿಡಿಯಿಂದ ಬಂದಿರೋದ್ರಿಂದ ಅವ್ರ ಇದಕ್ಕೆ ಸೂಟ್ ಆಗ್ತಿಲ್ಲ ಅನ್ಸುತ್ತೆ.
ಸೂಟ್ ಆಗ್ತಾ ಇಲ್ಲ. ನಿನ್ನೆ ಬೇರೆ ಓವರ್ ಆಗಿ ಸೀರಿಯಸ್ ಆಗೆಲ್ಲ ಗ್ಲಾಸ್ ಎಲ್ಲ ಹೊಡೆದಾಕ್ಬಿಟ್ರು.
ಹಾ.
ಅವಶ್ಯಕತೆ ಇತ್ತಾ?
ಅದೇನು
ಇಲ್ಲ, ಅದೆಲ್ಲ ಸ್ವಲ್ಪ ಓವರ್ ಆಯ್ತು ಅನ್ಸುತ್ತೆ.
ಇನ್ನು ಇವ್ರು ಡಾಗ್ ಸತೀಶ್ ಅವರು ನಾನ್ ಸ್ನಾನ ಮಾಡ್ಕೊಳ್ಳೋದಕ್ಕೆ ಹೋಗ್ತೀನಿ, ನನ್ನ ಹೇರ್ ಸ್ಟೈಲ್ ಹಾಳಾಗೋಗುತ್ತೆ, ಹೇರ್ ಸ್ಟೈಲ್ ಹಾಳಾಗೋಗುತ್ತೆ ಅಂತಂದ್ರೆ ಅವ್ರಿಗೆ ಅವಶ್ಯಕತೆ ಇತ್ತಾ ಬಿಗ್ ಬಾಸ್?
ಇಲ್ಲ, ಅವ್ರ ಸ್ಟೈಲ್ಗೋಸ್ಕರನೇ ಇದಾರೆ ಅನ್ಸುತ್ತೆ ಅಲ್ಲಿ.
ಸ್ಟೈಲ್ ಮಾಡೋದಕ್ಕೋಸ್ಕರ ಅಲ್ಲಿ ಬಂದಿದ್ದಾರೆ ಅಂತ. ಓಕೆ, ಕಾಕ್ರೋಚ್ ಸುಧಿ ಅವ್ರ ಬಗ್ಗೆ?
ಬಿಗ್ ಬಾಸ್ ಮನೆ ಅವರು ಹೇಳಿದ್ನಲ್ಲ, ಡಬಲ್ ಗೇಮ್ ಮಾಡ್ತಾ ಇರ್ತಾರೆ, ಅಲ್ಲೊಂದು ಇಲ್ಲೊಂದು ಮಾಡ್ತಾರೆ. ಈಗ ಜಂಟಿ ಟೀಮ್ ಅವರು ಇವ್ರಿಗೆ ಸಪೋರ್ಟ್ ಮಾಡ್ತಿದ್ದಾರೆ ಅಂತ ಇವ್ರು ಅವ್ರಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ಅಶ್ವಿನಿ ಗೌಡ ಅವ್ರಿಗೆ ತಿರುಗ್ ಬೀಳ್ತಿದ್ದಾರೆ ಅಂತ ಅವ್ರಿಗೆ ಸಪೋರ್ಟ್ ಮಾಡ್ತಿಲ್ಲ.
ಓಕೆ, ಈಗ ಗಿಲ್ಲಿ ನಟ ಮತ್ತೆ ಕಾವಿ ಎಂದು ಒಂದು ಟ್ರೆಂಡ್ ಸೃಷ್ಟಿ ಆಗ್ತಾ ಇದೆ. ಅದೇ ತರ ಬಿಗ್ ಬಾಸ್ ಮನೆಯಲ್ಲಿ ಬೇರೆಯವ್ರದ್ದು ಟ್ರೆಂಡ್ ಸೃಷ್ಟಿ ಆಗಬಹುದು ಅಂತ ಯಾರ್ದು ಅನ್ಸುತ್ತೆ?
ಆಹಾ, ಯಾರು ಇಲ್ಲ ಆತರ ಯಾರು ಇಲ್ಲ.
ಆ ತರ ಯಾರು ಕ್ಯೂಟ್ ಕಪಲ್ಸ್ ಯಾರು ಇಲ್ಲ.
ಈ ಸಾರಿ ಯಾರು ಬಿಗ್ ಬಾಸ್ ಗೆಲ್ಬೇಕು ಅಂತ ನಿಮ್ಗೆ ಅನ್ಸುತ್ತೆ?
Okay,
ಗಿಲ್ಲಿ.
Gilli.
ಯಾಕೆ ಗಿಲ್ಲಿ ಗಿಲ್ಲಿ ಅಂತ ಹೇಳ್ತೀರಾ?
ಅಂದ್ರೆ ಅವನು ಎಲ್ಲಾರ್ ಜೊತೆನೂ ಸ್ಟ್ಯಾಂಡಿಂಗ್ ತಗೊಂತಾನೆ, ಬಟ್ ಎಲ್ಲಾರ್ಗು ಸಪೋರ್ಟ್ ಮಾಡ್ಕೊಂಡ್ ಮಾತಾಡ್ತಾರೆ, ಯಾರನ್ನೂ ಬಿಟ್ಕೊಡಲ್ಲ. ಇವ್ರು ನಮ್ಮವ್ರು ಅನ್ನೋ ತರ ನೋಡ್ಕೊಂಡು ಎಲ್ಲಿ ಕಾಮಿಡಿ ಮಾಡ್ಬೇಕು ಕಾಮಿಡಿ ಎಂಟರ್ಟೈನ್ ಮಾಡ್ತಿದ್ದಾನೆ, ಈ ಕಡೆ ಆಟನೂ ಆಡ್ತಿದ್ದಾನೆ, ಎಲ್ಲಾರ್ ಜೊತೆನೂ ಚೆನ್ನಾಗಿದ್ದಾರೆ.
ಈಗ ಅವರು ಕಾಮಿಡಿ ಆಕ್ಟರ್ ಅಂತಾನೆ ಗಿಲ್ಲಿ ನಟ ಮತ್ತೆ ಚಂದ್ರಪ್ರಭಾ ತಗೊಂಡಿರೋದು. ಅವ್ರೇನೇ ಆಸೆ, ಈಗ ನೋಡೋರ್ಗು ಒಂದು ಆಸೆ ಇರುತ್ತೆ ಅಂತ ಅವ್ರನ್ನ ತಗೊಂಡಿದ್ದಾರೆ. ಅವ್ರೇನೇ ಕಾಮಿಡಿ ಮಾಡಿದ್ರೆ ಅಲ್ಲಿರೋರೆಲ್ಲ ನೀನು ಸೀರಿಯಸ್ ಇರಲ್ಲ, ಹಂಗಿರಲ್ಲ ಅಂತಂದ್ರೆ
ಅವನು ಸೀರಿಯಸ್ ಆಗಿರೋ ಟೈಮಲ್ಲಿ ಸೀರಿಯಸ್ ಆಗು ಇರ್ತಾನೆ, ಕಾಮಿಡಿ ಮಾಡೋ ಟೈಮಲ್ಲಿ ಕಾಮಿಡಿನೂ ಮಾಡ್ತಾನೆ. ಬಟ್ ಎಲ್ಲಾರ್ ಜೊತೆನೂ ಚೆನ್ನಾಗಿದ್ದಾನೆ, ಎಲ್ಲಾರ್ ಜೊತೆನೂ ಚೆನ್ನಾಗಿ.
ಅಲ್ಲಿರೋರೆಲ್ಲ ಅವ್ನು ಮಾಡೋ ನಡವಳಿಕೆನ ರಿಯಾಕ್ಟ್ ಮಾಡ್ತಾನೆ, ನಾನ್ ರಿಯಾಕ್ಟ್ ಮಾಡ್ತಾರೆ.
ಅವ್ರಿಗೆ ಅದು ಇಷ್ಟ ಆಗಲ್ಲ, ಜನರಿಗೆ ಇಷ್ಟ ಆಗುತ್ತೆ, ಮನೆ ಒಳಗಿರೋರ್ಗೆ ಇಷ್ಟ ಆಗ್ತಿಲ್ಲ ಅದು.
ಹಾ ಹಾ ಅಂದ್ರೆ ಗಿಲ್ಲಿ ನಟ ಗೆಲ್ಬೇಕು ನಿಮ್ ಪ್ರಕಾರ.
Okay, big
ಹಾ ಹೌದು.
okay, end of moment ನೀವು ಬಿಗ್ ಬಾಸ್ಗೆ, ಬಿಗ್ ಬಾಸ್ ಟೀಮಿಗೆ, ಸುದೀಪ್ ಅಣ್ಣನ್ಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಶೋನ ಇನ್ನ ಹೆಚ್ಚೆಚ್ಚಾಗಿ ಬೆಳೆಸ್ಕೊಂಡೋಗಿ ಚೆನ್ನಾಗ್ ಮಾಡಿ ಅಂತ ಹೇಳೋದು ಇಷ್ಟ.
All the best.
ಇಲ್ಲ,
ಕಂಟೆಸ್ಟೆಂಟ್ ಗಳ ಬಗ್ಗೆ ಏನ್ ಹೇಳ್ತೀರಿ?
ಕಂಟೆಸ್ಟೆಂಟ್ ಈ ಸತಿ ಬಂದಿರೋರು ಗಿಲ್ಲಿ ಬಿಟ್ರೆ ಇನ್ ಯಾರು ಒಬ್ರು ಚೆನ್ನಾಗಿ ಆಡ್ತಿಲ್ಲ, ಒಬ್ರು ಚೆನ್ನಾಗಿಲ್ಲ ಅಷ್ಟೇ ಹೇಳಿ.
ಸೆಲೆಕ್ಷನ್ಸ್ ಟೀಮ್ ಎಲ್ಲ ಒಂದ್ ಕಡೆಗೆ ಡಲ್ ಆಯ್ತು,
ಡಲ್ ಆಗಿದೆ.
ಇದೆಲ್ಲ ಆಯ್ತು.
ನೆಕ್ಸ್ಟ್ ಸಾರಿ ಬೇಕು ಅಂದ್ರೆ ನಿಮ್ ಪ್ರಕಾರ ಯಾವ ಯಾವ ತರ ಜನನ ಸೆಲೆಕ್ಟ್ ಮಾಡ್ಬೇಕು ಅಂತೀರಾ ನೀವು ಸ್ಟೂಡೆಂಟ್ ಆಗಿ?
ಹೀರೋ ಹೀರೋಯಿನ್ಸ್ ಅಂತವ್ರನ್ನ ಒಳಗಡೆ ಕರ್ಸಿ ಅವ್ರು ಎಂತವ್ರು ಅಂತ ಗೊತ್ತಾಗ್ಬೇಕಲ್ಲ ನಮ್ಗೆ.
ವ್ಯಕ್ತಿತ್ವ.
ಹಾ ಹೌದು. ಹಾ.
ವ್ಯಕ್ತಿತ್ವಗಳು ಗೊತ್ತಾಗ್ತದೆ.
ಪುಟ್ಟ, ಇವಾಗ ಈ ವಾರ ಭಾನುವಾರ ಇಬ್ರು ಯಾರೋ ಹೊರಗಡೆ ಹೋಗ್ತಾರೆ, ಯಾರು ಹೋಗ್ಬೋದು ಅಂತ ನಿಮ್ಗೆ ಅನಿಸ್ತಾ ಇದೆ?
ಯಾರು ಹೋಗ್ಬೇಕು
ಅಶ್ವಿನಿ ಗೌಡ, ಅಶ್ವಿನಿ ಗೌಡ,
ಅವ್ರು ಹೇಳಿ ಅವ್ರ ಪ್ರಕಾರ, ನಿಮ್ ಪ್ರಕಾರ ಯಾರು ಹೋಗ್ಬೋದು?
ಅಶ್ವಿನಿ ಗೌಡ ಮತ್ತೆ ಇವರು ಯಾರಪ್ಪ, ಜಾನ್ವಿ.
ಅವ್ರು ಹೋಗ್ಬೇಕು.
ನಿಮ್ಮ ಪ್ರಕಾರ?
ನನ್ ಪ್ರಕಾರ ಅಮಿತ್.
ಅಮಿತ್ ಹೋಗ್ಬೇಕು
ಅಮಿತ್
ಅಮಿತ್ ಹೋದ್ರು, ಹೋದವ್ರೇನೆ ಹೋದ್ರು.
ಎಲ್ಲ ಒಂದ್ ಕಡೆ.
ಅಮಿತ್ ಪವಾರ್ ಹೋದ್ರು.
Amit Pawar, S S.
ಸ್ಪಂದನ ಮತ್ತೆ ಅವ್ರ ಜೊತೆ ಇದಾರಲ್ಲ, ಅವ್ರ ಹೆಸರು ಮಾಳು, ಅವ್ರು ಹೋಗ್ಬೋದು.
Malu Malu Nipnalu ಚೆನ್ನಾಗಿ ಹಾಡು ಹೇಳ್ಕೊಂಡು ಬರ್ತಾರೆ ಅಂತ ಅನ್ಬಿಟ್ಟು ಸೇರಿಸ್ಕೊಂಡಿದ್ದು.
ಬಟ್ ಅವ್ರು ಒನ್ ವೀಕ್ಗೆ ನಾನು ಮನೆಗೆ ಹೋಗ್ಬೇಕು, ಮನೆಗೆ ಹೋಗ್ಬೇಕು ಅಂತ ಹೇಳ್ತಿದ್ರಲ್ವಾ ಅವ್ರಿಗೆ.
ಎಸ್.
ಸೊ ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ ಅನ್ಸುತ್ತೆ ಬಿಗ್ ಬಾಸ್ ಅಲ್ಲಿ ಇರೋಕೆ.
ಇನ್ನು ಹೋದ್ ಸರಿ, ಹೋದ್ ವಾರ ಕರಿಬಸಪ್ಪನವ್ರನ್ನ ಎಲಿಮಿನೇಟ್ ಮಾಡಿದ್ರು. ಎಲಿಮಿನೇಟ್ ಮಾಡಿದ್ ಒಳ್ಳೇದಾ ಅಥವಾ ಇನ್ನು ಇರ್ಬೇಕಾದಂತದ್ದು?
ಒಳ್ಳೇದು. ಒಳ್ಳೇದು.
ಒಳ್ಳೇದೇನಾ? Okay, thank you, thank you so much ಮಾ.
Thank you.